ಜಗತ್ತಿನಲ್ಲಿ 120 ಕೋಟಿ ಜನ ಬಡತನದ ರೇಖೆಯಿಂದ ಕೆಳಗಡೆ ಇದ್ದಾರೆ. ಅದರಲ್ಲಿ 22.99 ಕೋಟಿಯಷ್ಟು ಭಾರತದಲ್ಲೇ ಇದ್ದಾರೆ. ಇದು ನಾವ್ಯಾರು ಸರ್ವೆ ಮಾಡಿರ್ತಕ್ಕಂಥ ವಿಚಾರ ಅಲ್ಲ, ಅಥವಾ ನಮ್ಮ ದೇಶದಲ್ಲಿ ಯಾರೂ ಇದನ್ನು ಸರ್ವೆ ಮಾಡಿದವರಲ್ಲ. ವಿಶ್ವಸಂಸ್ಥೆ ಮಾಡಿರ್ತಕ್ಕಂಥದ್ದು, ನ್ಯೂಯಾರ್ಕ್ನಲ್ಲಿರ್ತಕ್ಕಂಥ ವಿಶ್ವಸಂಸ್ಥೆ. ಆ ಆಹಾರದಲ್ಲಿ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಇಂಡೆಕ್ಸು 111 ಜಗತ್ತಿನಲ್ಲಿ 111 ದೇಶಗಳು 19.1% ಜನ ಬಡವರಿದ್ದಾರೆ. ಅದರಲ್ಲಿ 81 ವರ್ಷ, 18 ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ವಯಸ್ಸಿನವರು 10 ಮಾನದಂಡಗಳನ್ನು ಇಟ್ಕೊಂಡಿದ್ದಾರೆ. ಅದರಲ್ಲಿ ಆಹಾರ, ವಸತಿ, ಆಮೇಲೆ ಏನು ಈ ಗ್ಯಾಸು, ಇಂಥವೆಲ್ಲನೂ, ಈ ಶೌಚಾಲಯ, ಇಂಥ ಎಲ್ಲದು ಅಭಿವೃದ್ಧಿನಲ್ಲಿ ನಾವು ಮುಂದೆ ಇದ್ದೇವೆ, ಮುಂದೆ ಇದ್ದೇವೆ ಅಂತ ಹೇಳೋದ್ರಲ್ಲಿ ಅರ್ಥ ಎಲ್ಲಿದೆ? ಈಗ ವಿಶ್ವಸಂಸ್ಥೆ ವರದಿ ಪ್ರಕಾರ ಭಾರತ 22.99 ಕೋಟಿ ಜನಸಂಖ್ಯೆ ಬಡತನದ ರೇಖೆಯಿಂದ ಕೆಳಗಿದೆ. ನಿಮಗಿನ್ನೂ ಒಂದು ಆಶ್ಚರ್ಯ ಅಂದರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ 2005-6ರಿಂದ 2015-16ರವರೆಗೆ ಬಡತನದ ರೇಖೆಯಿಂದ ಬಹಳಷ್ಟು ಜನ ಮೇಲ್ ಬಂದಿದ್ದರು. ಆದರೆ 16ರಿಂದ 24ರವರೆಗೆ ಬಡತನದ ರೇಖೆಯಿಂದ ಬಹಳಷ್ಟು ಜನ ಕೆಳಗಡೆ ಇಳಿದೋಯ್ತು. ಇದು ನಮ್ಮ ಯಾರ ಒಬ್ಬರ ಸರ್ವೆ ಅಲ್ಲ, ಇದು ಸಹ ವಿಶ್ವಸಂಸ್ಥೆಯೇ ಪ್ರಕಟಣೆ ಮಾಡಿರ್ತಕ್ಕಂಥದ್ದು. ಏಕೆ ಅಂತಂದರೆ ನೀವು ಬಹಳ ವಿದ್ಯಾವಂತ ವರ್ಗಕ್ಕೆ ಪತ್ರಕರ್ತರು ಅಂದರೆ ಕಣ್ಣು ತೆರೆಸ್ತಕ್ಕಂಥ ಒಂದು ದೊಡ್ಡ ವರ್ಗ ಇದು. ಯಾರೇ ಅಧಿಕಾರಿಗಳಿರಲಿ, ಯಾರೇ ರಾಜಕಾರಣಿಗಳಿರಲಿ, ಯಾರೇ ಮಂತ್ರಿಗಳಿರಲಿ, ಅಭಿವೃದ್ಧಿಯ ಒಂದು ಭಾಗದಲ್ಲಿ ನೀವು ಪತ್ರಕರ್ತರು ಮಿತ್ರರು ತೆರೆಸ್ತಕ್ಕಂಥದ್ದು. ನಾವು ತಪ್ಪು ಮಾಡಿದ್ರು ನೀವು ಕಣ್ ತೆರೆಸ್ತಕ್ಕಂಥದ್ದು, ರಾಜಕಾರಣಿಗಳು ತಪ್ಪು ಮಾಡಿದರೂ ನೀವು ಕಣ್ ತೆರೆಸ್ತಕ್ಕಂಥದ್ದು ಒಂದು ವರ್ಗ. ಏನಾದರೂ 4 ಅಂಗಗಳಲ್ಲಿ ಬಹುಮುಖ್ಯವಾದ ಅಂಗ ಇವತ್ತು ಪತ್ರಕರ್ತ ಇಟ್ಕೊಂಡು ಇಡೀ ಬೋವಿ ಜನಾಂಗ ಈ ಚಿಕ್ಕಬಳ್ಳಾಪುರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ನೆಲಮಂಗಲ ಕ್ಷೇತ್ರದಲ್ಲಿ ನಾವು ರಕ್ಷಾರಾಮಯ್ಯನವರಿಗೆ ನಾವೆಲ್ಲರೂ ಈ ಸಾರಿ ಹೆಚ್ಚಿನ ಮತವನ್ನು ಕೊಟ್ಟು ಗೆಲ್ಲಿಸಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಬಹುಮತವನ್ನು ಏನು ಈ ಹಿಂದೆ ವಿಧಾನಸಭೆಯ ಚುನಾವಣೆ ನಡೆದಾಗ ಕೊಟ್ಟಂಥ ಮತಗಳಿಗಿಂತ ಜಾಸ್ತಿ ಮತವನ್ನು ಕೊಟ್ಟು, ಏಕೆಂದರೆ ಅಭ್ಯರ್ಥಿಯ ಹಿಂದೆ ಯಾವುದೇ ವಿಧವಾದಂತಹ ಲೋಪದೋಷಗಳಿಲ್ಲ, ಅವರ ಕುಟುಂಬದ ಹಿನ್ನೆಲೆ ನೋಡಿದಾಗಲೂ ಯಾವುದೇ ಲೋಪದೋಷಗಳಿಲ್ಲ, ಸಚ್ಚಾರಿತ್ರ್ಯ ಉಳ್ಳಂಥ ವ್ಯಕ್ತಿ, ಸಾಧು ಪ್ರಾಣಿ, ನಮಗೆ ಸೂಕ್ತವಾದಂಥ ಕಾರಣ ನಾವೆಲ್ಲರೂ ಬಡವರ ಬಂಧು ರೀತಿಯಲ್ಲಿ ಕಾಣ್ತಾ ಇದ್ದಾರೆ. ಆದ್ದರಿಂದ ಬೋವಿ ಸಮಾಜ ಅವರ ಬೆನ್ನಿಗೆ ನಿಂತಿದೆ ಅಂತ ಹೇಳ್ತೇನೆ. ಅದು ಮೊನ್ನೆ ದೇವನಹಳ್ಳಿಯಲ್ಲಿ OCCIನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಾಕ್ಲಿ ರವಿಯವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ದೇವನಹಳ್ಳಿನಲ್ಲಿ ಸೇರಿದ್ದು. ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಏನು ಅದು ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಎಲ್ಲ ಬೋವಿ ಸಮಾಜದ 1,000 ಜನ ಒಟ್ಟಿಗೆ ಸೇರಿ ಚಿಕ್ಕಬಳ್ಳಾಪುರ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಎಲ್ಲ ಬೋವಿ ಸಮಾಜದವರು ನಾವು ಒಟ್ಟಾರೆ ಕಾಂಗ್ರೆಸ್ಗೆ ಮತ ನೀಡಬೇಕು, ರಕ್ಷಾರಾಮಯ್ಯನವ್ರನ್ನ ಅಧಿಕ ಮತಗಳಿಂದ ನಾವು ಗೆಲ್ಲಿಸಬೇಕು ಅಂತ ಹೇಳಿ ಒಂದು ನಿರ್ಣಯವನ್ನು ಮಾಡಿದ್ದೇವೆ. ಒಟ್ಟಾರೆ ಈ ಸಾರಿ ಬೋವಿ ಸಮಾಜ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಮತಗಳಿಂದ ನಾವು ಗೆಲ್ಲಿಸ್ತೇವೆ. ರಕ್ಷಾರಾಮಯ್ಯನವರ ಗೆಲುವು ಖಚಿತ, ನಿಶ್ಚಿತ.